ಕ್ಷೇತ್ರಕ್ಕೆ ಪುರಂದರದಾಸರ ಕೊಡುಗೆ ಅಪಾರವಾದದ್ದು. ದಾಸಶ್ರೇಷ್ಠರಿಗೆ ಭಗವಂತನನ್ನು ಎಷ್ಟು ಪರಿಯಾಗಿ ಕೊಂಡಾಡಿದರೂ ಸಾಲದು. ಇವರ ಅಮೂಲ್ಯ ದಾಸ ಸಾಹಿತ್ಯಗಳಲ್ಲಿ ಒಂದಾದಂತಹ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ಇದು ಭರತಾಂಜಲಿಯ ಮುಂದಿನ ಪ್ರಸ್ತುತಿ. ಚಂದ್ರನನ್ನು ಮುಡಿಗೇರಿಸಿದ ಪಾರ್ವತಿಯ ಪತಿ, ನಿನ್ನನ್ನು ಸದಾ ವಂದಿಸುತ್ತೇನೆ. ಅತಿ ಸುಂದರನಾದ ನೀನು ಅನೇಕ ಹೆಸರಿನಿಂದ ಕರೆಯಲ್ಪಟ್ಟಿರುವೆ. ಚಂದ್ರಚೂಡ, ಪಿನಾಕಧರ, ಮೃಗಧರ, ಹೀಗೆ ಹಲವಾರು. ನಿನ್ನನ್ನೇ ನಂಬಿದ ನಿನ್ನ ಭಕ್ತ ಬಾಲ ಮಾರ್ಕಾಂಡೇಯನನ್ನು ಸಲಹಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಉದ್ಭವಿಸಿದ ಹಾಲಾಹಲವನ್ನ ಉಂಡು ನೀಲಕಂಠನಾದೆ. ಭಸ್ಮಾಂಬರನೇ, ರುದ್ರಾಕ್ಷಿಯನ್ನು ಧರಿಸಿದವನೇ, ನಿನಗೆ ನಮೋ ನಮಃ. ಇದೀಗ ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಾಗ ರಾಗಮಾಲಿಕೆ ಆದಿತಾಳದಲ್ಲಿದೆ. ರಚನೆ ಪುರಂದರದಾಸರು.
ಶಿವ ಶಂಕರ ಪಾರ್ವತಿ ರಮಣನೇ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣನೇ ನಿನಗೆ ನಮೋ ನಮಃ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣನೇ ನಿನಗೆ ನಮೋ ನಮಃ. ಸುಂದರ ಮೃಗಧರ ಪಿನಾಗದನುಗರ ಗಂಗಾಧರ ಗಜ ಚರ್ಮ ಭರಧರ. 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 ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣನೇ ನಿನಗೆ ನಮೋ
ಕುತ್ತ ಕಿಟ್ಟ ತ ದಿಗಿಣ ತೋ ತ ತ ಘ ಧಿತ್ ತಾಂ ತ ಹತ ಝಂ ತರಿ ತ ಗತ್ತ ಝಂ ತರಿ ಥೈ ಝಂ ತರಿ ಕಿಟ ತಕ ತಾ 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 ಧಿ ತಾ ತಾ ಧಿ ತಗುಂ ತಾ ತಾ ಧಿ ತಾ ತಾ ಧಿ ತತ್ತೈಯ ತೈಯ ತೈಯ ತಗುಂ ತಾ ತಾ ಧಿ ದತ್ತ ಕದ್ದಿತ್ತಾಂ ತಕ್ಕ ದಿತ್ತಾಂ ಗದ್ದಿತ್ತಾಂ ತಕ್ಕ ದಿಕ್ಕು ಕೃತಕ ಕಡ ಜಂ ತಾ ದತ್ತ ಕದ್ದಿತ್ತಾಂ ತಕ್ಕ ದಿತ್ತಾಂ ಗದ್ದಿತ್ತಾಂ ತಕ್ಕ ದಿಕ್ಕು ಕೃತಕ ಕಡ ಜಂ ದತ್ತ ಕದ್ದಿತ್ತಾಂ ತಕ್ಕ ದಿತ್ತಾಂ ಗದ್ದಿತ್ತಾಂ ತಕ್ಕ ದಿಕ್ಕು ಕೃತಕ ಕಡ ಜಂ.
ಚಂದ್ರಚೂ ಬಾಲ.